ಭಾರತದ ರಾಷ್ಟ್ರ ಪ್ರೇಮದ ಕಾರ್ಯಕ್ರಮಕ್ಕೆ ಆಗಮಿಸಿದೆ ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಹಾಗೂ ಪ್ರವಾಸೋದ್ಯಮ ಸಚಿವರಾದ ಎಚ್ ು ಈ ಧ್ವಜದ ಪ್ರತಿಯೊಂದು ಹತ್ತಿಯ ನೋಲು ಕೂಡ ನಮ್ಮ ನಾಡಿನ ಧೈರ್ಯ ಹೋರಾಟ ಹಾಗೂ ಬಲಿದಾನ ಇರುವ ಖಾದಿ ರಾಷ್ಟ್ರ ಧ್ವಜದ ಅಸಂಖ್ಯಾತ ತ್ಯಾಗಗಳನ್ನ ಪ್ರತಿಧ್ವನಿಸುತ್ತೆ ಬೃಹತ್ ಕಾರ್ಯಕ್ರಮವನ್ನ ನಾವೆಲ್ಲರೂ ಕಣ್ತುಂಬಿಕೊಂಡಿದ್ದೇವೆ ಇವತ್ತು ಅದರ ಮುಂದುವರಿದ ಭಾಗವಾಗಿ ಈ ಹೌದು ಇಂತಹ ಭಾರತದ ಅಸ್ಮಿತೆಯ ಪ್ರತೀಕವಾದಂತಹ ಭವ್ಯ ಖಾದಿ ರಾಷ್ಟ್ರ ಧ್ವಜವನ್ನ ಸುವರ್ಣ ವಿಧಾನಸಭೆ ಬಂದಿದ್ದಾರೆ ಮಿತ್ರ ಗಣ್ಯ ಗಣ್ಯ ಅತಿಥಿಗಳೇ ಈ ಒಂದು ರಾಷ್ಟ್ರ ಧ್ವಜ ನಿರ್ಮಿಸಂತ ನಮ್ಮ ರಾಜ್ಯದ ಯುವಕ ಸನ್ಮಿತ್ರ ಅಂತ ಸನ್ಮಾನ್ಯ ಖಾದರ್ ಸಾಹೇಬ್ರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಇದು ಎರಡನೆಯ ಧ್ವಜ ಈ ಎರಡನೆಯ ದೊಡ್ಡದಾಗಿರ್ತಕ್ಕಂಥ ಧ್ವಜ ನಮ್ಮ ಸುವರ್ಣ ಸುವರ್ಣಸೌಧದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದೊಳಗ ಎಲ್ಲರ ಅಭಿಮಾನದ ಈ ರಾಷ್ಟ್ರ ಧ್ವಜವನ್ನ ಅನಾವರಣಗೊಳಿಸಲಿದ್ದಾರೆ ದಯಮಾಡಿ ಎಲ್ಲರೂ ಎತ್ತಿಳಿದು ರಾಷ್ಟ್ರ ಧ್ವಜಕ್ಕೆ ಗೌರವ ಸಲ್ಲಿಸಬೇಕಾಗಿ ವಿನಂತಿಸ್ಕೊಳ್ತಿದ್ದೇವೆ ने पर मैंने बोल दिया उन्होंने लाइन लाइन में से यहां में से निकल गए और ऐसे इस तरीके से चलते गए धीरे-धीरे जाते-जाते ताकत पर बड़ा वाला मामला के बात बनाए को नहीं है आ शीशे पी देख I'm <laughs> <laughs> <laughs>